ಬಾಗಲಕೋಟೆಯ ನಗರದಲ್ಲಿ ಪ್ರತ್ಯೇಕ ಸ್ಥಳದಲ್ಲಿ ಇಬ್ಬರು ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಕೆಲವೊಂದು ಆರೋಪಗಳನ್ನು ಮಾಡಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪನವರು ಹೊಸ ಪ್ರವಾಸ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದರೆ, ನವನಗರದ ವಾಲ್ಮೀಕಿ ಭವನದಲ್ಲಿ ವಾಲ್ಮೀಕಿ ಮಹಾಸಭಾ ರಾಜ್ಯ ಮುಖಂಡರಾಗಿರುವಂಥ ಮಾರಪ್ಪ ನಾಯಕ್ ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ದೇಶದ ಇತಿಹಾಸದಲ್ಲಿಯೇ ಕರ್ನಾಟಕದ ಈಗಿನ ರಾಜಕಾರಣ ಕೀಳು ಮಟ್ಟಕ್ಕೆ ಇಳಿದಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿಯಾಗಿರುವಂಥ ಕೆ ಎಸ್ ಈಶ್ವರಪ್ಪ ಆರೋಪ ಮಾಡಿದ್ದಾರೆ. ಅವರು ವಿದ್ಯಾಗಿರಿಯ ಹೊಸ ಪ್ರವಾಸ ಮಂದಿರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಆಡಳಿತ ಪಕ್ಷದ ಭ್ರಷ್ಟಾಚಾರ ಬಗ್ಗೆ ವಿರೋಧ ಪಕ್ಷ ಆರೋಪ ಮಾಡುವುದು ತಪ್ಪಲ್ಲ, ಆದರೆ ವಿರೋಧ ಪಕ್ಷದ ಆರೋಪವನ್ನೇ ಆಡಳಿತ ಪಕ್ಷದವರು ತನಿಖೆ ಮಾಡಿಸುವ ಪದ್ಧತಿ ನಡೆಯುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ. ಏನಂತ ಹೇಳಿದ್ದಾರೆ ಎಂದು ಕೇಳೋಣ ಬನ್ನಿ.
ವೈಯಕ್ತಿಕ ಟೀಕೆ ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದೆ ಅಂತಂದರೆ ಟಿವಿನ ನೋಡೋದೇ ಬೇಸರ. ಹೊಸದಾಗಿ ರಾಜಕಾರಣಕ್ಕೆ ಬರುವಂಥ ರಾಜಕಾರಣಿಗಳು ಅಥವಾ ಮಹಿಳಾ ರಾಜಕಾರಣಿಗಳು ಟಿ ವಿನಲ್ಲಿ ಅಥವಾ ರಾಜಕಾರಣ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋ ರಾಜಕಾರಣ ನೋಡಿದಾಗ ನಾವು ಯಾವುದೇ ಕಾರಣಕ್ಕೂ ರಾಜಕಾರಣದಲ್ಲಿ ಇರಬಾರ್ದು ಅಂತ ತೀರ್ಮಾನ ಮಾಡೋಂಥ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದ ರಾಜಕಾರಣ ನಡೀತಾ ಇದೆ. ಈ ಕೀಳು ಮಟ್ಟದ ವೈಯಕ್ತಿಕ ಟೀಕೆಗಳನ್ನು ಎಂದೂ ನಾವು ಕಂಡಿರಲಿಲ್ಲ. ನನ್ನ ರಾಜಕೀಯ ಇತಿಹಾಸದಲ್ಲಿ ಇದು ಕಂಡಿರಲಿಲ್ಲ. ನಾನು ಅದಕ್ಕೋಸ್ಕರ ಎಲ್ಲ ರಾಜಕೀಯ ಪ್ರಮುಖರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ, ಈ ನಿಮಿಷ ತನಕ ಆಗಿದ್ದಾಯಿತು, ಇನ್ನು ಮುಂದೆ ವೈಯಕ್ತಿಕ ಟೀಕೆಗಳನ್ನು ಬಿಟ್ಟು ನಿಜಕ್ಕೂ ಕೂಡ ಸರ್ಕಾರ ನಡೆಸ್ತಾ ಇರೋರು ಅವ್ರನ್ನ ತಪ್ಪಿತಸ್ಥರಿದ್ದರೆ ಅವ್ರ ಏನು ಭ್ರಷ್ಟಾಚಾರಗಳು ಬೇರೆ ಬೇರೆ ಏನು ಸಮಸ್ಯೆಗಳಿದೆ ಅದನ್ನು ಬಹಿರಂಗ ಮಾಡಲಿ, ಅಥವಾ ಸರ್ಕಾರ ನಡೆಸ್ತಾ ಇರೋರು ವಿರೋಧ ಪಕ್ಷದಲ್ಲಿ ಇದ್ದಂಥ ವ್ಯಕ್ತಿಗಳ ಬಗ್ಗೆನೂ ಕೂಡ ಹಿಂದೆ ಅವ್ರು ಸರ್ಕಾರದಲ್ಲಿ ತಪ್ಪು ಮಾಡಿದರೆ ಅದನ್ನು ಬಹಿರಂಗ ಮಾಡಲಿ, ಅದ್ರ ಬಗ್ಗೆ ತನಿಖೆ.
ಇನ್ನೊಂದೆಡೆ ನವನಗರದ ವಾಲ್ಮೀಕಿ ಭವನದಲ್ಲಿ ವಾಲ್ಮೀಕಿ ಮಹಾಸಭೆಯ ರಾಜ್ಯ ಮುಖಂಡರಾಗಿರುವಂಥ ಮಾರಪ್ಪ ನಾಯಕ್ ಮಾತನಾಡಿ, ಮಹರ್ಷಿ ವಾಲ್ಮೀಕಿ ಜಯಂತಿ ಒಳಗೆ ನಕಲಿ ಎಸ್ ಟಿ ಪ್ರಮಾಣಪತ್ರ ಪಡೆದವರ ವಿರುದ್ಧ ಕ್ರಮ ಕೈಗೊಳ್ಳಲು ರಾಜ್ಯ ಸರ್ಕಾರ ಮುಂದಾಗದಿದ್ದಲ್ಲಿ ಉತ್ತರ ಕರ್ನಾಟಕದಲ್ಲೇ ಕ್ರಾಂತಿಕಾರಕ ಹೋರಾಟಕ್ಕೆ ಸಜ್ಜಾಗುತ್ತೇವೆ ಎಂದು ಅವರು ಸರ್ಕಾರಕ್ಕೆ ಎಚ್ಚರಿಸಿದರು.
ಎರಡು ಸಾವಿರದ ಹದಿನಾಲ್ಕರ ಮುಂಚಿತವಾಗಿ ಈ ಏನು ಅಂಬಿಗ ತಳವಾರ ಏನಿದ್ರಲ್ಲ, ನಾವು ನಾವೇ ನಿಜವಾಗಿ ಹಿಂದೂಗಳು ತ ಹಿಂದೂ ತಳವಾರ ಅಂತಾರಲ್ಲ, ಅವ್ರು ಯಾವತ್ತಾದ್ರೂ ಪ್ರತಿಭಟನೆ ಮಾಡಿ ಮನವಿ ಕೊಟ್ಟದ್ದು ಒಂದೇ ಉದಾಹರಣೆ ತೋರಿಸಿ. ಮಹಾಸಭಾ ರಚನೆ ಮಾಡಿಕೊಂಡಿದ್ದೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ರಿಜಿಸ್ಟ್ರೇಷನ್. ಅವರು ಯಾವಾಗ ಸೇರಿದ ನಂತರ.
ಎರಡು ಸಾವಿರದ ಇಪ್ಪತ್ತರಲ್ಲಿ ಇದೇ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಮಾಜಿ ಮಂತ್ರಿಗಳು, ಇವತ್ತು ಪಾರ್ಲಿಮೆಂಟ್ ಮೆಂಬರ್ ಆದ ಚಿತ್ರದುರ್ಗದ ಪಾರ್ಲಿಮೆಂಟ್ ಮೆಂಬರ್ ಗೋವಿಂದ ಕಾರಜೋಳ ಸರ್ ಸಮಾಜ ಕಲ್ಯಾಣ ಮಂತ್ರಿ ಇದ್ದರು. ಅವರಿಗೆ ಕಾನೂನು ಗೊತ್ತಿರ್ಲಾರ್ದೇನೆ ಆದ ತಕ್ಷಣನೇ ಏನು ಎರಡು ಸಾವಿರದ ಇಪ್ಪತ್ತಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಯಿತು, ಆ ತಕ್ಷಣ ಅವರು ಒಂದು ಸ್ವೀಟ್ ಕೊಡ್ತಾರೆ, ಅಂಬಿಗ ತಳವಾರ ಸ್ವೀಟ್ ಕೊಟ್ಟು ಹಾರಾಕ್ತಾರೆ. ಹಾರಾಕಿ, ಸರ್ ನಮ್ಗೆ ತಳವಾರ ಸರ್ಟಿಫಿಕೇಟು ಎಸ್ ಟಿ ಸರ್ಟಿಫಿಕೇಟನ್ನು ಕೊಡಿಸಿದ್ರೆ ಸರ್ ನಿಮ್ಗೆ ಧನ್ಯವಾದಗಳು ಅಂತ ಹೇಳ್ತಾರೆ. ಆತನು ಖುಷಿ ಪಡ್ತಾನೆ, ಆಯ್ತಪ್ಪ ಇಲ್ಲಿವರೆಗೆ ನಿಮಗೇನು ಇದ್ದಿದ್ದಿಲ್ಲ, ತೊಂದರೆ ಇತ್ತು ಇತ್ತು ಅದು ತೊಂದರೆ ಕ್ಲಿಯರ್ ಆಯಿತು, ಇನ್ನು ಮುಂದೆ ನೀವೆಲ್ಲ ಯೋಜನೆಗಳನ್ನ ತಗೋಬಹುದು ಅಂತ ಹೇಳ್ತಾರೆ ಸಮಾಜ ಕಲ್ಯಾಣ ಮಂತ್ರಿ. ತಕ್ಷಣನೇ ಆತಗೆ ನಾವು ಹೇಳಿದ್ವಿ, ಸರ್ ಯಾವ್ದಕ್ಕೆ ಕಾ ಆರ್ಡರ್ ಆಗಿದೆ, ಗೆಜೆಟ್ ನೋಟಿಫಿಕೇಶನ್ ಯಾರಿಗಾಗಿದೆ, ನಾಯಕ ತಳವಾರ ನಾಯಕ ಪರಿವಾರ ನೀವು ನೋಡೇ ಇಲ್ಲ, ನೀವು ಹೆಂಗೆ ಹೇಳಿಕೆ ಕೊಟ್ಟಿರಿ ಅಂತ ನಾವು ದಾಖಲೆಗಳ ಸಮೇತ ಹೋದಾಗ, ಹೌದು ನನ್ನಿಂದ ತಪ್ಪಾಗಿದೆ, ನಿಮಗಲ್ಲ ಅದು ನಾಯಕ ತಳವಾರಿಗೆ ಅಂತ ಸ್ಪಷ್ಟೀಕರಣ ಕೊಡ್ತಾನೆ ಗೋವಿಂದ ಕಾರಜೋಳ ಅವರು. ಅವತ್ತ ಕೊಟ್ಟ ತಕ್ಷಣ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಕೈ ಎಂದಿಲ್ಲ ಇವ್ರು, ಕೈ ಎಂದಿಲ್ಲ ಅವರು, ಯಾವ ಜಾತಿ ಪ್ರಮಾಣ ಪತ್ರ ತಗೊಂಡಿಲ್ಲ, ನಮಗಿಲ್ಲ ಅಂತ ಹೇಳಿ ಅವರು ಸ್ಪಷ್ಟನೆ ಆಯಿತು. ಈ ಏನು ಉಪಚುನಾವಣೆ ಆದವು ನೋಡಿ ಸರ್, ಸಿಂದಗಿ ಮತ್ತು ಅದು ಯಾವುದು ಇದ್ರ ಕಡೆ ಇತ್ತಲ್ಲ ಸರ್ ಹಾನಗಲ್ಲು, ಎರಡು ಉಪಚುನಾವಣೆಗಳಾದವಲ್ಲ. ಉಪಚುನಾವಣೆಯಲ್ಲಿ ಭರವಸೆ ಕೊಡ್ತಾನೆ ಬಸವರಾಜ ಬೊಮ್ಮಾಯಿ ಆ ಜನಾಂಗದವ್ರಿಗೆ, ಬಹುಸಂಖ್ಯಾತರಿದ್ದೀರಿ ನೀವು ಸಿಂದಗಿದಲ್ಲಿ, ನೀವು ನಿಮಗೆ ನಾನು ತಳವಾರ ಸರ್ಟಿಫಿಕೇಟ್ ಕೊಡಿಸ್ತೀನಿ, ನೀವು ನಮಗೆ ವೋಟ್ ಮಾಡ್ಬೇಕಂತ. ಅದು ಮಾತಾಡಿದ ಆಡಿಯೋ ಸಹಿತ ತಮಗೆ ಕೊಡ್ತೀನಿ ಸರ್. ಯಾರೋ ಚಿಂಚನ್ಸೂರ್ ಅವರು ಶಿವಾಜಿ ಮೆಟಗಾರ್ ಅಂತ ಅಂತಕ್ಕಂಥವ್ರಿಗೆ ಫೋನ್ ಹಚ್ಚಿ ಮುಖ್ಯಮಂತ್ರಿ ಕೊಡ್ತಾನೆ, ಮುಖ್ಯಮಂತ್ರಿ ಕೊಡ್ತಾನ, ಮುಖ್ಯಮಂತ್ರಿ ಹೇಳ್ತಾನ, ಆಯ್ತಪ್ಪ ನಾನು ನಿನ್ನ ನಮಗೆ ವೋಟ್ ಮಾಡಿದ್ರೆ ನೀನು ನಾನು ನಾನು ಏನಾದ್ರು ನಾನು ಈಡೇರಿಸಿ ಕೊಡ್ತೀನಿ ಅಂತ ಹೇಳಿ. ಅದರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡು ಏನು ಮೂವತ್ತು ಅಕ್ಟೋಬರ್ಕ ಇಪ್ಪತ್ತೆರಡರಂದು ಬಸವರಾಜ ಬೊಮ್ಮಾಯಿ ಹಿಂದುಳಿದ ವರ್ಗದಲ್ಲಿ, ಅದು ಕೂಲಿ ಸಮುದಾಯದ ಸಮಾವೇಶದಲ್ಲಿ ದಾಖಲೆಗಳ ಸಮೇತ ಹೇಳ್ತಾನೆ, ನಾನು ದಾಖಲೆ ತಂದಿದ್ದೀನಿ, ನೀವು ಕೂಲಿ ಸಮಾಜ ಪ್ರಶ್ನೆ ಜಾತಿ ಪ್ರಮಾಣ ಪತ್ರ ತಗೋರಿ ಅಂತ ಸುಳ್ಳು ಹೇಳಿಕೆ ಕೊಟ್ಟರು.